ಊರೂರ ಪುಗ್ಗ ನೀ ಮಾರಾಕಿ, ನನ್ನ ಅಂಗಡಿ ಹಿಡ್ದ ನೀ ಜಗ್ಗಾಕಿ, ಏನಂತ ನೀ ತಿಳ್ಕೊಂಡು ತಿರಬೇಕಿ?
ತಿರ್ಬೋಕೆ ಅಂತ ತಿಳ್ಕೊಂಡಿನಿ.
RCB ಹುಡುಗರು ಪುಲಕಡಕ, CSK ಹುಡುಗಿನಿ ಅತಿ ಬಡಕ, ಇವ್ರ ತಂಟಕ ಬಂದರ ಮುರಿತಾರ ಎಡಕ.
ಯಪ್ಪ, ನಾನ್ ಎಡಕ್ ಮುರಿದ್ ಹೋಗ್ಲಿ, ನಿನ್ ಎಡಕ್ ಮುರ್ಕೊಂಡಿ.
ಅಲ್ಲ, ನಮಗ CSK ಅಂದ್ರ ಆಗ್ ಬರಲ್ಲ, ಆದ್ರೂ ಒಂದ್ ಇದು ಐತಿ ನೋಡ ಅಣ್ಣ.
ಏನ್ ಹೇಳ್ತಿ?
ದನ ಕಟ್ಟಕ್ ಬೇಕ ಹಗ್ಗ, ನೀರ್ ಕುಡಿಯಾಕ ಬೇಕ್ ಜಗ್ಗ, ಆಮ್ಲೆಟ್ ಮಾಡಕ್ ಬೇಕ್ ಎಗ್ಗ. ಈಕೆ CSK Abimani ಆದ್ರೆ ಇವತ್ತು ತೆಗ್ಗಿ ಊರಾಗ ಮಾರಕ್ ಹಚ್ಚುನ್ ಪುಗ್ಗ.
ನಾನು ಪುಗ್ಗ ಮಾರಕ ಮ್ಯಾಚ್ ಆಗಂಗಿಲ್ಲ. ಈ ಹನುಮಂತ ಪಕ್ಕ ಮ್ಯಾಚ್ ಆಗ್ತಾನ. ಒಟ್ಟರು ಕೂಡಿ ಪುಗ್ಗ ಮಾರ್ರಿ. ಹೆಂಗಾದ್ರೂ ಜಾತ್ರೆಗೆ ಲೈನ್ ಹಚ್ಚೈತಲ್ಲ, ಅಂಗಡಿ ಅದಾವ, ಎಲ್ಲ ಅಂಗಡಿಗೆ ಒಂದೊಂದು ಒಬ್ರೊಬ್ರು ನಿಂತು
ಏ ಕೇಳಿಲ್ಲಿ, ಈ ಊರಾಗ ಎಷ್ಟು ಹೇರ್ಪಿನ್ನ ಪುಗ್ಗ ಎಲ್ಲ ಮಾರಕ್ ಬಂದಾರಲ್ಲ, ಅವ್ರು ನಮ್ಮವ್ರ.
ಅವ್ನ ಒಟ್ಟು ತಗೊಂಡ್ ಹೋಗ್ ಮನಿ.
ಯಾಕಂದ್ರ ನೀ ಚೆನ್ನೈ ಅಭಿಮಾನಿ ಅಂದಲ್ಲ, ಅದಕ್ಕೆ ನಿನ್ಗ ಪುಗ್ಗ ಹೋಲ್ಸಿದೆ. ಆಯ್ತಾ, ಚೆನ್ನೈ ಅನ್ನಕತ್ತಿ ಒಂದು ಡೈಲಾಗ್ ಹೊಡಿ.
ಅಣ್ಣ, ನನ್ ಅಕ್ಕನ ನನ್ ಡೈಲಾಗ್ ಕಳಿಸ್ಕೊರಿ. ರಾಣಿ ಹೆಂಗ್ ಬೆಳೆಸೋಣ ನಮ್ ತಾಯಿ, ರಾಣಿ ಹೆಂಗ್ ಬೆಳೆಸೋಣ ನಮ್ ತಾಯಿ, ನಮ್ ಟೀಮ್ ಐತಿ ಚೆನ್ನೈ.
ಹೌದು. ಹಾ,
ಏ ನೋಡ್ ನೋಡಿ ಈಗ ಎಷ್ಟ ನೋಡ್, ನಮ್ಮ ಅಣ್ಣ ಅದಾನಲ್ಲಿ.
ಏನ್ ಸೌಂಡ ಇಲ್ಲ
ಇವ್ರಿಷ್ಟು ಮಾಡೋ ಸೌಂಡ್ ಕಿತ್ತಾನು ನಮ್ಮ ಅಣ್ಣ ಮಾಡಿ ಸೌಂಡ್. ಗ್ರೇಟ್, thank you ಅಣ್ಣ.
ಅಣ್ಣ.
ಅಣ್ಣ
ನೀ ಅಣ್ಣ ಅಂದ್ರೆ ಇಲ್ಲಿ ಎಲ್ಲಾರು ಮುಕ್ಕೋತಾರ. ಒಂದ್ ಸಲ ಮಾಮ ಅಂದು ನೋಡಿ, ನಾವು ತಂಡ್ಯಾಗ ತಿಂಡಿಲ್ಲ ಅವ್ರಪ್ಪ.
ಒಲ್ಲೆಪ್ಪನ ಅಂಜಕ್ ಬರತೈತಿ. ಇಷ್ಟ್ ಮಂದಿ ಅದಾರ, ಎಲ್ಲಾರು ಓಡೋಡಿ ಸ್ಟೇಜ್ ಮೇಲೆ ಬಂದ್ರ ಏನ್ ಮಾಡ್ಲಿ ಮಾಮಾರಂದ್ರ?
ಒಂದ್ ಸಲ ಅಂದು ನೋಡಲ್ಲ.
ಏ ಒಲ್ಲೆ.
ನಿಮ್ಮ ಅಮ್ಮಾರ ಅನ್ಬೇಡ, ಅತ್ಯಾರ ಅನ್ನು ಸಾಕ.
ಅತ್ತಿಯಾರ ಆರಾಮದಿರಿ? ನೋಡಲ್ಲ ನಮ್ಮ ಅತ್ತಿಯಾರ ಎಷ್ಟದಾರ, ಅತ್ತಿಯಾರ ಮಕ್ಕಳೆಲ್ಲ ಅದಾರ, ಕೈ ಎತ್ತ್ ನೋಡ್ರಲ್ಲ.
ಅತ್ಯಾರ ಮಕ್ಕಳು ಮಾವಂದ್ರ ಇಲ್ಲೇ ಅದಾರ.
ಮಾಮಾರ ಆರಾಮದಿರಿ?
ಆಹಾ,
ನಮ್ಮ ಮಾಮಾರ ಇಲ್ಲದಾರ ನೋಡು, ಇವ್ರು ನಮ್ಮ ಮಾಮಾರು.
ಹೌದು. ಆದ್ರ ಕೆಲ್ಸ ಮಾಡಿದ್ವಿ ಇವತ್ತು ನೀ ತಂಡ್ಯಾಗ.
ಏನು
ನಮ್ಮ ಅಣ್ಣಾರ ಏನ 2 ದಿನ ಮುಂದೆ ಹೋದ್ರಿ.
ನೋಡು, ಹಾ ಹೊಡಿ.
ಹೊಡಿಲ ಒಂದ್ ಡೈಲಾಗ ಯಾರ ಮ್ಯಾಗ? ನೀ ಒಂದ್ ಏನೋ ಡೈಲಾಗ್ ಅಂದಿದ್ದಲ್ಲ
ಯಾವತ್ತಿದ್ರು ಫಸ್ಟ್ ಗಂಡ್ಮಕ್ಳು.
ಅಣ್ಣ. ನನ್ನ ಹೆಸರು ಐತಿ, ನಮ್ಮ ಊರೈತಿ ಆಲ್ಮಟ್ಟಿ, ನಾ ಹೇಳ್ತೀನಿ ಅದು ತಟ್ಟಿ, ನಮ್ಮ ದೋಸ್ತರು ನಿಂತಾರ ಇಲ್ಲಿ ಎಲ್ಲಾರು ತಂಡ್ಯಾಗ ತೊಡಿ ತಟ್ಟಿ, ಉತ್ತರ ಕರ್ನಾಟಕದಾಗ ಫೇಮಸ್ ಜೋಳದ ರೊಟ್ಟಿ, ಏನ್ ಪಾಪ ಹೊಳ್ಯಾಕತ್ತಿದ್ರಿ ಅಣ್ಣ ಈಕಿನ ತುಟ್ಟಿ.
ಹೌದು. ಹಲೋ, ಎಕ್ಸ್ಕ್ಯೂಸ್ ಮೀ
ಇದು ಏನು ಕಣ್ಣಿಗೆ ಬರಾಕತ್ತೈತಲ್ಲ. ಹಾ, ತಗೋ ಡೈಲಾಗ್ ತಗೋ.
ಅಕ್ಕಾರ, ನನ್ ಡೈಲಾಗ್ ಕೇಳಿಸ್ಕೊರಿ.
1 ರೂಪಾಯಿ ಹಾಕ್ರಿ ಈಗ.
1 ರೂಪಾಯಿ ಹಾಕ, ಅದು ಯಾವಂಗ ಹಾಕ್ರಿ.
ನೀವು ಅಣ್ಣ ಅಂದ್ರೆ ಯಾರು ಕೇಳೋದಿಲ್ಲ,
ಅಣ್ಣ ಅಣ್ಣ, ನನ್ ಡೈಲಾಗ್ ಕೇಳಿಸ್ಕೊರಿ. ನನ್ ಡೈಲಾಗ್ ಹೇಳಿರಿ.
ಅಣ್ಣ ಅಂದ್ರೆ ಕೇಳುವುದೇ ಇಲ್ಲ. ಅತ್ತಿ ಮಾಮ ಅನ್ನೋ ತಾನ ಕೇಳ್ತಾರ.
ಮಾವಾರ ಡೈಲಾಗ್ ಹೇಳಿರಿ. ಅತ್ತಿಯರ ಡೈಲಾಗ್ ಹೇಳಿ.
ಹಾ,
ಬಿಜಾಪುರ್ ತಾಲೂಕ್ದಾಗ ಐತಿ ಇಂಡಿ.
ಹೌದು.
ಬಿಜಾಪುರ್ ತಾಲೂಕ್ದಾಗ ಐತಿ ಇಂಡಿ.
ಹಾ.
ಆಲ್ಮಟ್ಟಿ ಹನುಮಂತನ್ ಮಕ ಆಗೈತಿ ಸೇಮ್ ನಾಯಿ ಕೊಂಡಿ. ಮಸ್ತ್ ಐತಲ್ರಿ ನನ್ ಡೈಲಾಗ್?
ಅಲ್ಲ, ಏನ ಅಂದಲ್ಲ?
ಬಿಜಾಪುರ್ ತಾಲೂಕ್ದಾಗ ಐತಿ ಇಂಡಿ.
ಹಾ.
ಬಿಜಾಪುರ್ ತಾಲೂಕ್ದಾಗ ಐತಿ ಇಂಡಿ.
ಹಾ.
ಆಲ್ಮಟ್ಟಿ ಹನುಮಂತನ್ ಮಕ ಆಗೈತಿ ಸೇಮ್ ನಾಯಿ ಕೊಂಡಿ.
ಇರ್ಲಿ ಅಣ್ಣ. ಅಣ್ಣ, ನಾಯಿ ಕುಂಡಿ ಓಕೆ. ನಾಯಿಗಿರೋ ನಿಯತ್ತು ನಿನ್ನಂತ ಹುಡುಗಿಯರಿಗಿರುತ್ತೆ ಏನ್ರಣ್ಣ?
ನನಗ್ ಬಹಳ ಐತಿ ನಿಯತ್.
ಇಲ್ಲಿ ಕೇಳಿಲ್ಲ, ನಾಯಿಗಿರೋ ನಿಯತ್ತು ನಿನ್ನಂತ ಹುಡುಗಿಯರಿಗಿದ್ರ ನಮ್ಮ ಪರಸು ಅಣ್ಣ ಸ್ವಾಮಿಗಳಾಗ್ಲಿ, ವೀರು ಅಣ್ಣ ಸ್ವಾಮಿಗಳಾಗ್ಲಿ ಯಾಕ ಜಾನಪದ ಬರ್ತಿದ್ರೆ ನಿನ್ನ ಅವನ? ಅಣ್ಣ, ಡೈಲಾಗ್ ರಿಪೀಟ್ ಕೊಡ್ತೀನಿ ನೋಡಣ್ಣ. ಕೊಡ್ಲ್ಯಾ? ರಾಖಿ ಕಟ್ಟಕ್ ಬೇಕ ಅಕ್ಕ, ಖರ್ಚು ಮಾಡಕ್ ಬೇಕು ರೊಕ್ಕ. ಈಗಿನ ಹುಡುಗಿಯರ್ಗೆ ಬಾಳ ಇರ್ತೈತಿ ಸೊಕ್ಕ. ಇವ್ನ ಅವ್ನು ಇವ್ರು ಮೇಕಪ್ ಮಾಡ್ಕೊಂಡಿಲ್ಲ ಅಂದ್ರೆ ಇವ್ರ ಮಕ ಸೇಮ್ ಹಂದಿ ತಿಕ್ಕ.
ಹಲೋ, ಎಕ್ಸ್ಕ್ಯೂಸ್ ಮೀ, ನಾ ಮೇಕಪ್ ಮಾಡಿಲ್ಲ, ನ್ಯಾಚುರಲ್ ಬ್ಯೂಟಿ.
ಯಾರಂದ್ರ?
ನಾ ಹೇಳತ್ತೀನಲ್ಲ.
ಅಣ್ಣ, ನ್ಯಾಚುರಲ್ ಬ್ಯೂಟಿ ಅಣ್ಣ.
ಹಾ, natural beauty.
Natural.
Natural beauty. But ಏನ ಹೆಣ್ಮಕ್ಳಿಗೆ ಸ್ಟೇಜ್ ಮೇಲೆ ಅದಾರ ಅಂದ್ರೆ ಸ್ವಲ್ಪ ಲುಕ್ ಬೇಕಾಗತ್ತ. ಸ್ವಲ್ಪ ಬಾಳ ಆದ್ರ ಒಂದ್ ಈಟ್ ಲಿಪ್ಟಿಕ್ ಹಚ್ಕೊಂಡಿವಪ್ಪ ಅಷ್ಟ.
ಈಟ್ ಅಲ್ಲ.
ದೇವ್ರ ಕೊಟ್ಟ ಇಷ್ಟು ಚಂದ ರೂಪ, ಮತ್ತೆ ಅಕ್ಕ ನಾಯಿ ಏನಂತಾನೆ? ಇವನ್ ಮಗ ಆಗೈತಿ ಸೇಮ್ ನಾಯಿ ತಿಕ್ಕ, ಮತ್ ನನಗ್ ಹೇಳ್ತಾನ.
ಇರ್ಲಿ, ನಾಯಿಗಿರೋ ನಿಯತ್ತು ನಿನಗಿರೋದಿಲ್ಲ ನಂಗೆ ಗೊತ್ತೈತಿ ಈ ಸತ.